Hello, ನಮಸ್ತೆ ಎಲ್ರಿಗೂ. ರಾತ್ರಿ ಮಲಗಿ ಎಷ್ಟೊತ್ತಾದರೂ ನಿದ್ದೆನೇ ಬರಲ್ಲ, ಕಣ್ತುಂಬ ನಿದ್ದೆ ಮಾಡದೆ ಎಷ್ಟೋ ದಿನ ಆಯಿತು ಅಂತ ಹೇಳ್ತಾರಲ್ಲ, ಅಂಥವರಿಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ನಿದ್ದೆ ಪ್ರಾಬ್ಲಮ್ ಇರುತ್ತಲ್ವ, ಅಂದರೆ ಇನ್ಸೋಮ್ನಿಯಾ ಅಂತಾರೆ, ಅದು ತುಂಬ ಜನರಿಗೆ ಇತ್ತೀಚಿನ ಟೈಮಲ್ಲಿ ಅಂತೂ ತುಂಬ ಜನರು ಅದನ್ನ ಫೇಸ್ ಮಾಡ್ತಾರೆ. ಮೇಯ್ನಾಗಿ ಯಾಕಂತಂದರೆ ಮೊದಲನೇದಾಗಿ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರು ಕೂಡ ಇದಕ್ಕೊಂದು ಅತಿ ಮುಖ್ಯವಾದ ಕಾರಣ. ಯಾಕಂತಂದರೆ ಜಾಸ್ತಿಯಾಗಿ ಮೊಬೈಲ್ ನೋಡ್ತೀವಿ, ಅದಾದ ನಂತರ ರಾತ್ರಿ ಹೊತ್ತಲ್ಲಿ ತುಂಬ ತಿನ್ನೋದು, TV ಜಾಸ್ತಿ ನೋಡ್ತಾ ಕೂತ್ಕೊಳ್ಳೋದು, ಇದೆಲ್ಲದೂ ಕೂಡ ನಿದ್ದೆನ ಓಡಿಸೋದಕ್ಕೆ ತುಂಬ ಬೆಸ್ಟ್ ಅಂತ ಹೇಳ್ಬೋದು. ನಿದ್ದೆ ಬಡಿಸೋದಕ್ಕಲ್ಲ, ನಿದ್ದೆನ ಓಡಿಸೋದಕ್ಕೆ. ಈ ಥರ ನಮ್ಮ ಲೈಫ್ ಸ್ಟೈಲ್, ತಿನ್ನೋ ಫುಡ್ ಇರ್ಬೋದು, ನಾವಿರುವಂತಹ ಎನ್ವಿರಾನ್ಮೆಂಟ್ ಇರ್ಬೋದು, ಇದೆಲ್ಲದೂ ನಮ್ಮ ನಿದ್ದೆಗೆ ತುಂಬಾ ಕಾರಣ ಆಗುತ್ತೆ. ತುಂಬ ರಿಸರ್ಚ್ ಮಾಡಿ ಇದಕ್ಕಿಂತ ಮುಂಚೆ ಕೂಡ ನಾನೊಂದು ವಿಡಿಯೋ ಹಾಕಿದ್ದೆ, ಅಂದರೆ ನಿದ್ದೆ ಒಳ್ಳೆ ರಾತ್ರಿ ಒಳ್ಳೆ ನಿದ್ದೆ ಮಾಡಲಿಕ್ಕೆ ಕೆಲವೊಂದು ಅದ್ಭುತವಾಗಿರುವಂಥ ಟಿಪ್ಸ್ಗಳನ್ನು ಹೇಳಿದ್ದೆ. ಕೆಲವೊಂದು ಸಿಂಪಲ್ ಮನೆಮದ್ದನ್ನು ಟ್ರೈ ಮಾಡೋದ್ರ ಮೂಲಕ ಈ ರಾತ್ರಿ ಹೊತ್ತು ನಿದ್ದೆ ಬರದಿರುವಂಥ ಸಮಸ್ಯೆ ಇರುತ್ತಲ್ವ, ಅದನ್ನ ನಾವು ಕಮ್ಮಿ ಮಾಡ್ತಾ ಬರ್ಬೋದು. ರಾತ್ರಿ ಹೊತ್ತು ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಏನಂತಂದರೆ ಕೆಲವರಿಗೆ ಕೆಲವೊಂದು ಮೆಡಿಕೇಷನಲ್ಲಿ ಇರ್ತಾರೆ, ಅಂದರೆ ಯಾವುದಾದ್ರೂ ಕಾಯಿಲೆಗಳಿಗೆ ಮೆಡಿಸಿನ್ಸ್ಗಳನ್ನು ತಿಂತಾ ಇದ್ರು ಆ ಮೆಡಿಸಿನ್ಸ್ನ ಸೈಡ್ ಎಫೆಕ್ಟಿಂದಾಗಿ ನಿದ್ದೆ ಬರದೇ ಇರೋ ಥರ ಆಗುತ್ತೆ. ಅಂಥವರಿಗೆ ಏನೂ ಮಾಡೋಕ್ಕಾಗಲ್ಲ. ಅಥವಾ ಕೆಲವೊಂದು ಕಾಯಿಲೆಗಳಿಂದಾಗಿ ಕೂಡ ರಾತ್ರಿ ನಿದ್ದೆ ಬರದಿರೋ ಸಮಸ್ಯೆ ಇರುತ್ತೆ, ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಲೈಫ್ ಸ್ಟೈಲಿಂದಾಗಿ ಬಂದಿರುವಂಥ ಈ ಸಮಸ್ಯೆನ ಖಂಡಿತವಾಗ್ಲೂ ನಾವು ದೂರ ಮಾಡ್ಬೋದು. ಮೊದಲನೇದಾಗಿ ಏನು ಅಂತಂದರೆ ನಮ್ಮ ಲೈಫ್ ಸ್ಟೈಲಲ್ಲಿ ಕೆಲವೊಂದು ಚೇಂಜಸನ್ನು ಮಾಡ್ಕೋಬೇಕಾಗುತ್ತೆ. ಏನಂತಂದರೆ ರಾತ್ರಿ ಹೊತ್ತು ತುಂಬ ಹೊತ್ತು ಮೊಬೈಲ್ ಅಥವಾ ಟಿವಿಯನ್ನು ನೋಡೋದನ್ನು ಕಮ್ಮಿ ಮಾಡಬೇಕು. ರಿಸರ್ಚ್ ಪ್ರಕಾರ ಏನು ಅಂತಂದರೆ ಮಲಗೋಕ್ಕಿಂತ 2 ಗಂಟೆ ಮುಂಚೆ ನಾವು ಈ TV ಅಥವಾ ಮೊಬೈಲನ್ನು ನೋಡೋದನ್ನು ಕಮ್ಮಿ ಮಾಡಿದರೆ ರಾತ್ರಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ ರಾತ್ರಿ ಹೊತ್ತು ಈ ಟೀ ಕಾಫಿ ಎಲ್ಲ ಕುಡಿತಾರಲ್ವ, ಅದನ್ನ ಸ್ಟಾಪ್ ಮಾಡಬೇಕು. ಟೀ ಕಾಫಿಯಲ್ಲಿ ನಮ್ಮ ಮೈಂಡನ್ನು ಆ್ಯಕ್ಟಿವ್ ಇಡುವಂಥ ಕೆಲವೊಂದು ಅಂಶಗಳಿರುತ್ತೆ. ರಾತ್ರಿ ಹೊತ್ತು ನಾವು ಟೀ ಕಾಫಿಯನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ನಿದ್ದೆ ಓಡಿ ಹೋಗುತ್ತೆ. ಆದ್ದರಿಂದ ಆದಷ್ಟು ರಾತ್ರಿ ಹೊತ್ತಲ್ಲಿ ಟೀ ಕಾಫಿ ಕುಡಿಯೋದನ್ನು ಕಮ್ಮಿ ಮಾಡಬೇಕು. ಹಾಗೆಯೇ ಕೆಲವರು ಏನು ಅಂದ್ಕೊತಾರೆ, ಈ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದ್ರಿಂದ ಕೂಡ ರಾತ್ರಿ ಹೊತ್ತು ಬೇಗ ನಿದ್ದೆ ಬರುತ್ತೆ ಅಂತ. ಅದು ತಪ್ಪು. ಆಲ್ಕೋಹಾಲ್ ಕನ್ಸ್ಯೂಮ್ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದರೆ ಕ್ರಮೇಣ ಏನಾಗುತ್ತೆ ಅಂತಂದರೆ ಅವರಿಗೆ ಖಂಡಿತವಾಗ್ಲೂ ಈ ನಿದ್ದೆ ಪ್ರಾಬ್ಲಮ್ ಬಂದೇ ಬರುತ್ತೆ. ಆಲ್ಕೋಹಾಲನ್ನು ನೀವು ಲಿಮಿಟ್ ಮಾಡಿದರೆ ಕೂಡ ನಿಮಗೆ ನಿದ್ದೆ ಬರದಿರುವಂಥ ಸಮಸ್ಯೆಯನ್ನು ನೀವು ಕಮ್ಮಿ ಮಾಡ್ಬೋದು. ಇವಾಗ ಇದೆಲ್ಲ ಆಯಿತು. ಮನೆ ಮದ್ದು ಏನು ಅಂತಂದರೆ ಕೆಲವೊಂದು ಸಿಂಪಲ್ ಆಗಿರುವಂಥದ್ದನ್ನು ಹೇಳ್ತಾ ಇದ್ದೇನೆ. ಮೊದಲನೆಯದಾಗಿ ನಿಮಗೆಲ್ರಿಗೂ ಗೊತ್ತಿರುತ್ತೆ ಒಣ ದ್ರಾಕ್ಷಿ. ಈ ದ್ರಾಕ್ಷಿ ಆ್ಯಕ್ಚುಲ್ ಆಗಿ ನಮ್ಮಲ್ಲಿ ನಿದ್ದೆ ಬರಿಸುವಂಥ ಕೆಲವೊಂದು ಅಂಶಗಳನ್ನು ಹೊಂದಿರುತ್ತೆ. ಆದ್ದರಿಂದ ಒಣ ದ್ರಾಕ್ಷಿಯನ್ನು ನಾವು ಸ್ವಲ್ಪ ನೀರಲ್ಲಿ ನೆನೆ ಹಾಕಿ ಸಾಯಂಕಾಲದ ಹೊತ್ತು ತಿನ್ನೋದ್ರಿಂದ ಕೂಡ ನಿದ್ದೆ ಚೆನ್ನಾಗಿ ಬರುತ್ತೆ. ಒಂದಿನ ತಿಂದು ನಿಮಗೆ ಇಮಿಡಿಯೇಟಾಗಿ ನಿದ್ದೆ ಬರುತ್ತೆ ಅಂತ ನಾನು ಹೇಳಲ್ಲ. ಅಟ್ಲೀಸ್ಟ್ ನೀವೊಂದು 15 ದಿನ, 20 ದಿನ, ಒಂದು 2-3 ವಾರ ಇದನ್ನ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನೇ. ನನಗೆ ಹಿಂದೆ ಅಂದರೆ ಒಂದೆರಡು ವರ್ಷಗಳ ಹಿಂದೆ ನಾನು ಈ ನಿದ್ದೆ ಸಮಸ್ಯೆಗೆ ನಾನು ಕೂಡ ಒಳಗಾಗಿದ್ದೆ. ಯಾಕಂತಂದರೆ ನನಗೆ ತುಂಬ ಸಿಸ್ಟಮಲ್ಲಿ ಅಂದರೆ ತುಂಬ ನಾನು ಲ್ಯಾಪ್ಟಾಪ್ ನೋಡಿ ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಬಟ್ ನಾನೇನು ಮಾಡಿದೆ, ರೆಗ್ಯುಲರ್ ಆಗಿ ಒಣ ದ್ರಾಕ್ಷಿನ ತಿಂತಾ ಬಂದೆ. ಇದು ನನಗೆ ತುಂಬ ಹೆಲ್ಪ್ ಆಯಿತು. ಅಂದರೆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ತುಂಬ ಅಂತಂದರೆ ತುಂಬ ಸಹಕಾರಿಯಾಯಿತು. ಆದ್ದರಿಂದ ಒಣ ದ್ರಾಕ್ಷಿಯನ್ನು ನೀವು ಸಾಯಂಕಾಲದ ಹೊತ್ತು, ಅಂದರೆ ಬೆಳಗ್ಗೆ ನೀರಲ್ಲಿ ಹಾಕಿ ಸಾಯಂಕಾಲದ ಹೊತ್ತು ತಿನ್ನೋದ್ರಿಂದ ಒಂದು 10-15 ಒಣ ದ್ರಾಕ್ಷಿಯನ್ನು ನೀರಲ್ಲಿ ಹಾಕಿ ತಿನ್ಬೋದು. ನಿದ್ದೆ ಬರಿಸಲಿಕ್ಕೆ ತುಂಬ ಒಳ್ಳೆಯದು. ಇನ್ನೊಂದು ಏನು ಅಂತಂದರೆ ಈ ಒಣ ದ್ರಾಕ್ಷಿಯಿಂದ ತುಂಬ ಕಾಯಿಲೆಗಳು ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ನಮಗೆ ಇದರಲ್ಲಿ ನಮ್ಗೆ ಬೇಕಾಗಿರುವಂಥ ವೈಟಮಿನ್ಸ್ ಇರ್ಬೋದು, ನಮ್ಮ ದೇಹನ ಕೂಲ್ ಮಾಡಲಿಕ್ಕೆ ಕೆಲವೊಂದು ಅಂಶಗಳಿರುತ್ತೆ. ಇದು ತುಂಬ ಒಳ್ಳೆಯದು ಒಣ ದ್ರಾಕ್ಷಿ ಆ್ಯಕ್ಚುಲಾಗಿ. ಇನ್ನೊಂದೇನು ಅಂತಂದರೆ ನಿದ್ದೆ ಮಾಡಲಿಕ್ಕೆ ಒಂದು ಅದ್ಭುತವಾಗಿರುವಂಥ ಟೀಯನ್ನು ಮಾಡಿ ಕುಡಿಬೋದು. ಟೀ ಕುಡಿಬಾರ್ದು ಅಂತಾರೆ, ಈಗ ಯಾಕೆ ಟೀ ಅಂತ ಕೇಳ್ತೀರಾ? ಇದು ಆ ಥರ ಟೀ ಅಲ್ಲ, ಇದು ಪುದೀನದು ಟೀ. ಅಂದರೆ ಪುದೀನ ಸೊಪ್ಪಿರುತ್ತಲ್ವ, ಮಿಂಟ್ ಲೀವ್ಸ್, ಅದರದ್ದು ಟೀ. ಅಂದರೆ ಫ್ರೆಶ್ ಆಗಿರುವಂಥ ಪುದೀನ ಸೊಪ್ಪನ್ನು ಸ್ವಲ್ಪ ತಗೊಂಡು ಅದನ್ನ ತೊಳೆದ್ಬಿಟ್ಟು 1 ಅಥವಾ 1.5 ಕಪ್ ನೀರಲ್ಲಿ ಒಂದು 5-6 ಪುದೀನ ಲೀವ್ಸನ್ನು ಹಾಕಿ, ಪುದೀನ ಎಲೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿದಾದ ನಂತರ ಅದನ್ನ ಫಿಲ್ಟರ್ ಮಾಡಿ ನೀವು ಕುಡಿಬೋದು. ಈ ಪುದೀನ ಟೀ ಇದೆಯಲ್ವ, ತುಂಬ ಒಳ್ಳೆಯದು. ಪುದೀನ ಲೀವ್ಸಲ್ಲಿ ನಿದ್ದೆ ಬರಿಸುವಂತಹ ಕೆಲವೊಂದು ಅಂಶಗಳಿರುತ್ತೆ. ಇದು ನೀವು ಒಂದೇ ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗಲ್ಲ, ನೀವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಅಟ್ಲೀಸ್ಟ್ 1-2 ವಾರ ಆದರೂ ಟ್ರೈ ಮಾಡಿದ್ರೆ ನಿಮಗೆ ದಿನ ಹೋಗ್ತಾ ಇದ್ದಾಗೆ ನಿಮ್ಮ ನಿದ್ದೆ ಖಂಡಿತವಾಗ್ಲೂ ಇಂಪ್ರೂವ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅದಾದ ನಂತರ ಇನ್ನೊಂದು ರಿಸರ್ಚ್ ಪ್ರಕಾರ ಏನು ಅಂತಂದರೆ, ಇದು ನಾನು ತುಂಬ ಕಡೆ ಓದಿದ್ದೇನೆ, ರಿಸರ್ಚಲ್ಲೂ ಕೂಡ ತುಂಬ ಕಡೆ ಪ್ರೂವ್ ಆಗಿದೆ. ಏನು ಅಂತಂದರೆ ಟರ್ಮರಿಕ್ ಹಾಲು, ಅಂದರೆ ಅರಿಶಿನ ಹಾಕಿರುವಂಥ ಹಾಲು. ಮಲ್ಗೋಕ್ಕಿಂತ ಮುಂಚೆ 1 ಗಂಟೆ ಮುಂಚೆ ಬಿಸಿಯಾಗಿರುವಂಥ ಹಾಲಿಗೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಕುಡಿಯೋದ್ರಿಂದ ಕೂಡ ನಿದ್ದೆ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಿಂದಲೂ ಮಲಗುವಾಗ ಮಕ್ಕಳಿಗಿರ್ಬೋದು, ದೊಡ್ಡವರಿಗಿರ್ಬೋದು, ಕೆಲವರಿಗೆ ಅಭ್ಯಾಸ ಇರುತ್ತೆ ಹಾಲು ಕುಡಿದು ಮಲಗುವಂಥದ್ದು ಅಥವಾ ಮಕ್ಕಳಿಗೆ ಹಾಲು ಕುಡಿಸುವಂಥದ್ದು. ಇದರ ಹಿಂದೆ ಇರುವ ಸೈಂಟಿಫಿಕ್ ರೀಸನ್ ಏನು ಅಂತಂದರೆ, ಹಾಲಲ್ಲಿ ಕೂಡ ಅಷ್ಟೇ ನಮಗೆ ನಿದ್ದೆಯನ್ನು ಭರಿಸುವಂಥ, ನಮ್ಮ ನಿದ್ದೆಯನ್ನು ಇಂಪ್ರೂವ್ ಮಾಡುವಂಥ ತುಂಬ ಅಂಶಗಳಿರುತ್ತೆ. ಇದು ತುಂಬ ಅಂತಂದರೆ ತುಂಬ ಒಳ್ಳೆಯದು. ಈ ಅಭ್ಯಾಸನ ನೀವು ರೂಢಿಸ್ಕೊಳ್ಳೋದ್ರಿಂದ ಕೂಡ ನಿಮ್ಮ ನಿದ್ದೆಯ ಅಂದರೆ ಕ್ವಾಲಿಟಿ ಇದೆಯಲ್ವ, ಅದು ಇಂಪ್ರೂವ್ ಆಗುತ್ತೆ. ಇದೆಲ್ಲ ಆದ ನಂತರ ಇನ್ನೊಂದು ಏನು ಅಂತಂದರೆ, ರಾತ್ರಿ ಮಲಗುವಾಗ ಸ್ನಾನ ಮಾಡಿ, ಅಂದರೆ ವಾರ್ಮ್ ವಾಟರಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ ಮಲಗಿದ್ರು ಕೂಡ ಒಳ್ಳೆ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಪಾದಗಳಿಗೆ ಎಣ್ಣೆ ಮಸಾಜ್ ಮಾಡಿಕೊಂಡು ಒಂದು 5 ನಿಮಿಷ ಎಣ್ಣೆ ಮಸಾಜ್ ಮಾಡಿಕೊಂಡು ಸ್ವಲ್ಪ ಬಿಸಿನೀರನ್ನು ಹಾಕಿಬಿಟ್ಟು ಬಿಸಿನೀರಿಂದ ತೊಳ್ಕೊಂಡು ಮಲಗಿದ್ರೂ ಕೂಡ ತುಂಬ ಒಳ್ಳೆಯ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಮಲಗುವಂತಹ ಕೋಣೆ ಅಥವಾ ಮಲಗುವಂಥ ರೂಮ್ ಇರುತ್ತಲ್ವ, ಆದಷ್ಟು ಅಂದರೆ ಕಾಮಾಗಿರುವಾಗೆ ನೋಡ್ಕೊಳ್ಳಿ, ಹೊರಗಡೆಯ ಲೈಟ್ ಬೀಳದ ಹಾಗೆ ನೋಡ್ಕೊಳ್ಳಿ, ಯಾವುದು ಸೌಂಡ್ ಬರದ ಹಾಗೆ ನೋಡ್ಕೊಳ್ಳಿ. ಒಳ್ಳೆಯ ಮ್ಯೂಸಿಕ್ ಅಥವಾ ಒಳ್ಳೆಯ ದೇವರ ಭಜನೆಗಳನ್ನು ಕಮ್ಮಿ ಅಂದರೆ ತುಂಬ ಲೋ ವಾಲ್ಯೂಮಲ್ಲಿ ಇಟ್ಕೊಂಡು ನೀವು ಕೇಳ್ತಾ ಇದ್ರೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಆದಷ್ಟು ಜಂಕ್ ಫುಡ್ಡನ್ನು ತಿನ್ನೋದನ್ನು ಅವಾಯ್ಡ್ ಮಾಡಿ, ಜಾಸ್ತಿಯಾಗಿ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದನ್ನು ಅವಾಯ್ಡ್ ಮಾಡಿ, ಎಲ್ಲದಕ್ಕಿಂತ ಜಾಸ್ತಿಯಾಗಿ ಒಂದು ಅರ್ಧ ಗಂಟೆ ಆದರೂ ದಿನಕ್ಕೆ ವಾಕ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಂದರೆ ಏನಾದರೂ ಒಂದು ವರ್ಕೌಟು ಅಥವಾ ನಾರ್ಮಲ್ ವಾಕ್ ಮಾಡಿದರೂ ಸಾಕು, ಎಷ್ಟು ಒಳ್ಳೆಯ ನಿದ್ದೆ ಬರುತ್ತೆ ಅಂತಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಚೆನ್ನಾಗಿ ಈ ಫೀಲ್ಡ್ಗಳಲ್ಲಿ ಅಥವಾ ಈ ಕೂಲಿ ಕೆಲಸ ಎಲ್ಲ ಮಾಡೋರು ದಿನ ಪೂರ್ತಿ ಚೆನ್ನಾಗಿ ದುಡಿತಾರೆ, ರಾತ್ರಿ ಕಣ್ ತುಂಬ ನಿದ್ದೆ ಮಾಡ್ತಾರೆ. ಅಂದರೆ ನಮ್ಮ ದೇಹಕ್ಕೆ ನಾವು ಆ್ಯಕ್ಟಿವಿಟಿ ಕೊಟ್ಟಷ್ಟು ನಮ್ಮ ನಿದ್ದೆಯ ಕ್ವಾಲಿಟಿ ಇದೆಯಲ್ಲ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ದಿನಕ್ಕೆ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ ಅಥವಾ ಏನಾದರೂ ವರ್ಕೌಟ್ ಮಾಡಿ. ನಿಮಗೆ ರಾತ್ರಿ ಒಳ್ಳೆಯ ನಿದ್ದೆ ಬಂದಿಲ್ಲದಿದ್ದರೆ ಆಮೇಲೆ ಕೇಳಿ. ಸೊ ಈ ಎಲ್ಲದರಲ್ಲಿ ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೆ ಆ ಟಿಪ್ಸನ್ನು ಫಾಲೋ ಮಾಡ್ಬೋದು. ನಿಮ್ಮ ತಿನ್ನುವಂಥ ಫುಡ್ ಹ್ಯಾಬಿಟನ್ನು ಉತ್ತಮಗೊಳಿಸಿ, ಅಂದರೆ ಒಳ್ಳೊಳ್ಳೆ ಆಹಾರ ತಿನ್ನಿ, ಜಂಕ್ ಫುಡ್ ತಿನ್ನಬೇಡಿ. ಆಮೇಲೆ ರಾತ್ರಿ ಹೊತ್ತು ಟೀ ಕಾಫಿ ಕುಡಿಯೋದನ್ನು ಕಮ್ಮಿ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಮೊಬೈಲ್ ಮತ್ತು TV ನೋಡೋದನ್ನು ಅಟ್ಲೀಸ್ಟ್ ಮಲಗೋಕ್ಕಿಂತ ಒಂದು ಗಂಟೆ ಮುಂಚೆ ಆದರೂ ನಿಲ್ಲಿಸಿ. ಅದರ ಬದಲು ಬುಕ್ಸನ್ನು ಓದ್ಬೋದು. ಬುಕ್ಸ್ ಓದೋದ್ರಿಂದ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.